ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ವತಿಯಿಂದ ನೂತನ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ calendar ಕೋಲಾರ ಜಿಲ್ಲಾ ನದಾಫ್ ಪಿಂಜಾರ ಸಂಘದ ಜಿಲ್ಲಾಧ್ಯಕ್ಷ ಬಿ ಎನ್ ಅಮ್ಜದ್ ಪಾಷಾರವರು ಕೋಲಾರ ಜಿಲ್ಲೆಯ ಎಲ್ಲಾ ತಾಲ್ಲೂಕು ಸಂಘದ ಅಧ್ಯಕ್ಷರಿಗೆ ವಿತರಣೆ ಮಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಕೋಲಾರ ಜಿಲ್ಲಾ ಕಾರ್ಯದರ್ಶಿ ಬಯಪ್ಪಲ್ಲಿ ಬಾಬಾಜಾನ್ ರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅಬ್ದುಲ್ ರೆಹಮಾನ್, ಕೋಲಾರ ತಾಲ್ಲೂಕು ಅಧ್ಯಕ್ಷ ಬಾಬು ಉರುಫ್ ಶಫೀವುಲ್ಲಾ, ಉಪಾಧ್ಯಕ್ಷ ಮುನ್ನಾ, ಕಾರ್ಯದರ್ಶಿ ಬಾಬಾಜಾನ್, ರಾಜ್ಯ ಸದಸ್ಯರಾದ ಚೋಟುಸಾಬ್, ಮಾಲೂರು ಅಧ್ಯಕ್ಷ ಕೆ ಸೈಯದ್ ಬಾಷಾ, ಬಂಗಾರಪೇಟೆ ತಾಲ್ಲೂಕು ಅಧ್ಯಕ್ಷ ಅಮೀರ್ ಭಾಷಾ ಉಪಸ್ಥಿತರಿದ್ದರು.
ಹ್ಞೂ.
ಆ, ಈ ದಿನ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ವತಿಯಿಂದ ನೂತನ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಆ ನೂತನ ವರ್ಷದ ಕ್ಯಾಲೆಂಡರ್ಗಳನ್ನು ವಿತರಿಸಲು ನಮ್ಮ ಜಿಲ್ಲಾಧ್ಯಕ್ಷರಾದ ಅಮ್ಜದ್ ಪಾಷಾ ಅವರು ಆ, ಕರ್ನಾಟಕ ರಾಜ್ಯದ ಆ, ಸಂಘದಿಂದ ವತಿಯಿಂದ ನಮಗೆ ಕ್ಯಾಲೆಂಡರ್ಗಳು ಒಂದು ಆ, ಒಂದು ಉಚಿತವಾಗಿ ವಿತರಣೆ ಮಾಡಬೇಕು. ನಮ್ಮ ಜಿಲ್ಲೆ ಒಂದು ಹಿಂದುಳಿದ ಜಿಲ್ಲೆ ಆಗಿರೋದ್ರಿಂದ ಎಲ್ಲರಿಗೂ ಉಚಿತವಾಗಿ ವಿತರಿಸಲು ಅವರು ಆ, ಮನಸ್ಸು ಮಾಡಿ ಈ ದಿನ ಎಲ್ಲ ತಾಲೂಕು ಅಧ್ಯಕ್ಷರುಗಳನ್ನು ಇಲ್ಲಿಗೆ ಕರೆಯಿಸಿ ಅವರಿಗೆ ಈ ಒಂದು ಕ್ಯಾಲೆಂಡರ್ಗಳನ್ನು ವಿತರಿಸಲು ನಮ್ಮ ಅಧ್ಯಕ್ಷರ ಒಂದು ಸೂಚನೆ ಮೇರೆಗೆ ನಾವೆಲ್ಲ ಇಲ್ಲಿ ಸೇರಿ ಎಲ್ಲ ತಾಲೂಕು ಆ, ಅಧ್ಯಕ್ಷರುಗಳಿಗೆ ಈ ದಿನ ವಿತರಣೆ ಮಾಡುತ್ತಿದ್ದೇವೆ.
ತಮ್ಮ ಹೆಸರು?
ಆ, ಕೋಲಾರ ಜಿಲ್ಲಾ ಸಂಘ, ಕೋಲಾರ ಜಿಲ್ಲಾ ಕಾರ್ಯದರ್ಶಿ, ನದಾಫ್ ಪಿಂಜಾರ ಸಂಘದ ಕಾರ್ಯದರ್ಶಿ ಬಾಬಾಜಾನ್ ಅಂತ ನನ್ನ ಹೆಸರು. ಆ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಹೆಸರು.